ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಮೂರಾರ್ಜಿ ದೇಸಾಯಿ ವಸತಿ ಕಾಲೇಜಿನ ಪ್ರಾಂಶುಪಾಲರ ಅಮಾನತಿಗೆ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಕರ್ನಾಟಕ ಒತ್ತಾಯಿಸಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕದ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವ್ಯಾಪ್ತಿಗೆ ಒಳಪಡುವ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಮೂರಾರ್ಜಿ ದೇಸಾಯಿ ವಸತಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಶಿವಮ್ಮ ಬಡಿಗೇರವರು ಬಡ ಮಕ್ಕಳಿಂದ ಹಣವನ್ನ ಪಡೆದು ಪ್ರವೇಶ ಕೊಟ್ಟಿದ್ದು, ಸುಮಾರು ಹತ್ತೊಂಬತ್ತು ಪ್ರಥಮ ಪಿಯುಸಿ ಮಕ್ಕಳಿಂದ ಮತ್ತು ಹನ್ನೆರಡು ದ್ವಿತೀಯ ಪಿಯುಸಿ ಮಕ್ಕಳಿಂದ ಹಣವನ್ನು ಪಡೆದು ಪ್ರವೇಶ ಕೊಟ್ಟಿದ್ದು, ಒಂದು ವಿದ್ಯಾರ್ಥಿಗೆ ಐದು ಸಾವಿರದಿಂದ ನಲವತ್ತು ಸಾವಿರವರೆಗೆ ಪಡೆದು ಸುಮಾರು ಹದಿಮೂರು ಲಕ್ಷ ರೂಪಾಯಿವರೆಗೂ ಎಲ್ಲಾ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಗಳಿಂದ ಹಣ ವಸೂಲಿ ಮಾಡಿದ್ದಾರೆ. ಪಾಲಕರು ಹಣವನ್ನ ಕೊಟ್ಟಿರುವುದು ಒಪ್ಪಿಕೊಂಡಿದ್ದಾರೆ ಮತ್ತು ಡಿ ದರ್ಜೆಯ ಇಬ್ಬರಲ್ಲಿ ಕೆಲಸಗಾರರಿಂದ ಕೂಡ ನಿಮಗೆ ಖಾಯಂ ಮಾಡ್ತೇನೆ ಅಂತ ಆಮಿಷ ಒಡ್ಡಿ ಹದಿನಾರು ಸಾವಿರ ರೂಪಾಯಿ ಪಡೆದಿದ್ದಾರೆ ಮತ್ತು ದ್ವಿತೀಯ ಪಿಯುಸಿ ಮುಗಿಸಿ ಅಂಕಪಟ್ಟಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗಳಿಂದ ಐನೂರು ರೂಪಾಯಿ ಪಡೆದಿದ್ದಾರೆ. ಆದ್ದರಿಂದ ಸರ್ಕಾರಿ ಕಾಲೇಜು ಬಡ ಮಕ್ಕಳು ಓದುವ ಕಾಲೇಜಿನಲ್ಲಿ ಇಂತಹ ಭ್ರಷ್ಟಾಚಾರ ಮಾಡ್ತಾ ಇರುವ ಪ್ರಾಂಶುಪಾಲರಾದ ಶಿವಮ್ಮ ಬಡಿಗೇರವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಅವರನ್ನ ಸೇವೆಯಿಂದ ಅಮಾನತು ಮಾಡಿ ಬಡ ವಿದ್ಯಾರ್ಥಿಗಳಿಂದ ಪಡೆದ ಹಣವನ್ನ ಪ್ರತಿಯೊಬ್ಬರಿಗೆ ಹಿಂತಿರುಗಿಸಿಕೊಡಬೇಕಂತ ಆಗ್ರಹಿಸಲಾಗಿದೆ.
ಕರ್ನಾಟಕ ವಸತಿ ಶಿಕ್ಷಣ ಸಂಘಗಳ ಸಂಸ್ಥೆಯ ಅಡಿಯಲ್ಲಿ ಬರ್ತಕ್ಕಂತಹ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಮೂರಾರ್ಜಿ ವಸತಿ ಕಾಲೇಜಿನಲ್ಲಿ ಅಲ್ಲಿರ್ತಕ್ಕಂತಹ ಪ್ರಾಂಶುಪಾಲರು ವಿದ್ಯಾರ್ಥಿಗಳಿಗೆ ಪ್ರವೇಶ ಕೊಡಬೇಕಾದ್ರೆ ದುಡ್ಡನ್ನು ತೆಗೆದುಕೊಂಡು ಪ್ರವೇಶನ ಕೊಟ್ಟಿರ್ತಾರೆ. ಸುಮಾರು ಹತ್ತೊಂಬತ್ತು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು, ಹನ್ನೆರಡು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಹತ್ರ ಸುಮಾರು ಒಬ್ಬ ವಿದ್ಯಾರ್ಥಿಯಿಂದ ಐದು ಸಾವಿರ ರೂಪಾಯಿ ಹಿಡ್ಕೊಂಡು ನಲವತ್ತು ಸಾವಿರ ರೂಪಾಯಿವರೆಗೆ, ಹೀಗೆ ಒಟ್ಟು ಹದಿಮೂರು ಲಕ್ಷ ರೂಪಾಯಿಗಳನ್ನ ಅವರು ವಸೂಲಿ ಮಾಡಿರ್ತಾರೆ.
ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಜಿಲ್ಲಾ ಗ್ರಾಮ ಪಂಚಾಯತಿ ಈ ಪತ್ರಿಕಾಗೋಷ್ಠಿ ಮಾಡುವ ಮುಖ್ಯ ಉದ್ದೇಶವೇನೆಂದರೆ, ಇವತ್ತು ನಾವು ದೇಶಕ್ಕಾಗಿ ಸುಮಾರು ಇಪ್ಪತ್ನಾಲ್ಕು ವರ್ಷ ಸರ್ಕಾರದ ದೇಶವಿ ಇನ್ನ ಒಂದ್ ಎರಡು ತಿಂಗಳಲ್ಲಿ ನಮ್ಮ ಅವಧಿ ಮುಕ್ತಾಯವಾಗ್ತದೆ.
ಜೊತೆಗೆ ಡಿ ಗ್ರೂಪ್ ನೌಕರ ಹತ್ರ ಕೂಡ ನಿಮಗೆ ಖಾಯಂ ಮಾಡುತ್ತೇನೆ ಅಂತೇಳಿ ಕೂಡ ದುಡ್ಡನ್ನ ಪಡ್ಕೊಂಡಿರ್ತಾರೆ. ಮತ್ತು ಇಂತಹ ಒಂದು ಭ್ರಷ್ಟ ಪ್ರಾಂಶುಪಾಲರ ವಿರುದ್ಧ ನಾನು ಸಂಬಂಧಪಟ್ಟ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯ ಸಂಘದ ಕಾರ್ಯನಿರ್ವಾಹಕ ನಿರ್ದೇಶಕರಿಗೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ದೂರನ್ನ ಕೊಟ್ಟಿರ್ತೇನೆ.
ಆದರೂ ಸರ್ಕಾರ ಏನ್ ಗ್ರಾಮ ಪಂಚಾಯತಿಗಳಿಗೆ, ಏನ್ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಹಾಗೂ ಗ್ರಾಮದ ಜನರಿಗೆ ಇವತ್ತು ಸರ್ಕಾರ ಬಹಳಷ್ಟು ರೀತಿಯ ಸಹಾಯ ಮಾಡ್ತಾ ಇದೆ. ಅದರ ಬಗ್ಗೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ.
ಕಾರ್ಯನಿರ್ವಾಹಕ ನಿರ್ದೇಶಕರು ಸಂಬಂಧಪಟ್ಟ ಸೇಡಂ ಎಸಿ ಅವರು ಮತ್ತು ಕಲಬುರಗಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರೇ ನಿರ್ದೇಶಕರಿಗೆ ಅವತ್ತಿನ ದಿನವೇ ಏನಪ್ಪ ಅಂದ್ರೆ ಪತ್ರದ ಮೂಲಕ ಈ ಮೇಲೆ ಕೊಟ್ಟಿರ್ತಕ್ಕಂಥ ದೂರಿನ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲಿಸಿ ಏಳು ದಿನಗಳ ಒಳಗೆ ಜಂಟಿ ವರದಿಯನ್ನ ಕೊಡಬೇಕಂತ ಹೇಳಿ ಸೂಚನೆ ನೀಡಿರ್ತಾರೆ.
ಇವತ್ತು ಸರ್ಕಾರದ ಒಂದು ಸ್ಲೋಗನ್ ಇದೆ, ಗ್ರಾಮ ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾಗುತ್ತದೆ ಅಂತ. ಆದರೆ ಇಲ್ಲಿ ಗ್ರಾಮಗಳು ಅಭಿವೃದ್ಧಿ ಆಗ್ತಾ ಇಲ್ಲ, ಜನಗಳು ಯಾರು ಅಭಿವೃದ್ಧಿ ಆಗ್ತಾ ಇಲ್ಲ. ಕೇವಲ ಅಭಿವೃದ್ಧಿ ಯಾರಾಗ್ತಾ ಇದ್ದಾರೆ ಅಂದ್ರೆ ಶಾಸಕರು ಹಾಗೂ ಸಚಿವರುಗಳು. ಅವರು ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮಂತ ಸಣ್ಣ ಪುಟ್ಟ ಗ್ರಾಮ ಪಂಚಾಯತ್ ಸದಸ್ಯರ ಏನಿದು ಧ್ವನಿ, ಆ ಮೇಲೆ ಕುಳಿತಿರುವಂತ ಅಧಿಕಾರಿಗಳ ಧ್ವನಿಯನ್ನು ಮುಟ್ಟೋದಿಲ್ಲ.
ಆದ್ರೆ ಇವತ್ತಿಗೆ ಐವತ್ತು ದಿನಗಳಾಗ್ತದವೆ. ಸಂಬಂಧಪಟ್ಟ ಸೇಡಂ ಎ ಸಿ ಪ್ರಭು ರೆಡ್ಡಿ ಅವರು ಮತ್ತು ಕಲಬುರಗಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾಗಿರ್ತಕ್ಕಂತಹ ಪ್ರೀತಿ ದೊಡ್ಡಮನಿಯವರು ಉದ್ದೇಶಪೂರ್ವಕವಾಗಿ ಭ್ರಷ್ಟ ಆ, ಉದ್ದೇಶಪೂರ್ವಕವಾಗಿ ಸ್ಥಳ ಪರಿಶೀಲನೆ ಮಾಡದೆ ಭ್ರಷ್ಟ ಪ್ರಾಂಶುಪಾಲರ ಒಂದು ಕಾವಲುಗಾರ ಕಾವಲುಗಾರರಾಗಿ ನಿಂತಿರ್ತಕ್ಕಂಥ ನೋಡಿದರೆ ಇವರು ಕೂಡ ಇದರಲ್ಲಿ ಪಾಲುದಾರರಾಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಇವತ್ತ ಪತ್ರಿಕಾಗೋಷ್ಠಿ ಮುಖಾಂತರ ನಮ್ ಧ್ವನಿ
ಕೂಡಲೇ ಏನಪ್ಪಾ ಅಂದ್ರ ಎ ಸಿ ಅವರು ಮತ್ತು ಜೆಡಿ ಅವರು ಪರಿಶೀಲನೆ ಮಾಡಿ ಭ್ರಷ್ಟ ಪ್ರಾಂಶುಪಾಲರನ್ನ ಅಮಾನತಿಗೆ ಅವರು ಆ, ಕಾರ್ಯನಿರ್ವಾಹಕ ನಿರ್ದೇಶಕರಿಗೆ ಏನಪ್ಪಾ ಅಂದ್ರ ರಿಪೋರ್ಟ್ ಮಾಡಬೇಕು. ಜೊತೆಗೆ ಬಡ ವಿದ್ಯಾರ್ಥಿಗಳಿಂದ ತೆಗೆದುಕೊಂಡಿರ್ತಕ್ಕಂಥ ದುಡ್ಡನ್ನ ಮರುಪಾವತಿಸಬೇಕಂತೇಳಿ ಈ ಮೂಲಕ all.
Bureau report, S S V news, Kalaburagi.